ನಮಸ್ಕಾರ, ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ವಿಶೇಷ ಜಾತಕ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಮೃತಾ ಗೌಡ. ಈ ದಿನದ ಸಂಚಿಕೆಯಲ್ಲಿ ಈ ದಿನದ ಪಂಚಾಂಗದ ವಿಶೇಷತೆ, 12 ರಾಶಿಗಳ ಫಲಾಫಲ, ನೀವು ಕಳಿಸಿರುವಂತಹ ಸಂದೇಶಗಳಿಗೆ ಉತ್ತರವನ್ನ ತಿಳಿಸ್ಕೊಡ್ತಾ ಹೋಗ್ತೀವಿ. ಮೊದಲಿಗೆ ಪ್ರಾಜ್ಞರಾದಂತಹ srikanta shastri ಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ಳೋಣ. ಶಾಸ್ತ್ರಿಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಕ್ರೋಧಿ ಸಂವತ್ಸರದ ಮೊದಲನೇ ಗುರುವಾರ ಇದು. ಯಾವ ರೀತಿ ಇದೆ ಈ ದಿನದ ಪಂಚಾಂಗ ತಿಳಿಸ್ಕೊಡೋದಾದ್ರೆ?
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವೃತ್ಮಾ ಪುನರ್ಜನ್ಮನಾಮಾತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಭುಶ್ಚಾನೇಕಧಾಯ ಶ್ರಿತೌ ವಾಚನ್ನ ಸದದಾತ್ವನೇಕ ಕಿರಣ ತ್ರೈಲೋಕ್ಯ ದೀಪೋ ರವಿಃ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸೋಣ. ತತ್ಪೂರ್ವದಲ್ಲಿ ಈ ಹೊತ್ತಿನ ಪಂಚಾಂಗ ಏನು, ಇದರ ವಿಶೇಷತೆ ಗಮನಿಸೋಣ. ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು, ಚೈತ್ರ ಮಾಸ, ಶುಕ್ಲ ಪಕ್ಷವಾಗಿದೆ. ಈ ದಿವಸ ಗುರುವಾರವಾಗಿರ್ತಕ್ಕಂಥದ್ದು, ತೃತೀಯ ತಿಥಿ, ಕೃತ್ತಿಕಾ ನಕ್ಷತ್ರ. ಈ ದಿವಸ ಸೌಭಾಗ್ಯ ಗೌರಿ ಅಂತ ಗೌರಿಯ ಆರಾಧನೆಯನ್ನು ಮಾಡ್ತಕ್ಕಂಥದ್ದಿದೆ. ಒಂದು ಪುಟ್ಟ ಉಯ್ಯಾಲೆಯಲ್ಲಿ ಕಳಶದಲ್ಲಿ ಗೌರಿ ಆವಾಹನೆಯನ್ನು ಮಾಡಿ ಅದಕ್ಕೆ ಷೋಡಶೋಪಚಾರ ಪೂಜೆಯನ್ನು ನೆರವೇರಿಸಿ ಮುತ್ತೈದೆಯರನ್ನು ಮನೆಗೆ ಕರೆದು ಅವರಿಗೆ ಮಂಗಳ ದ್ರವ್ಯಗಳನ್ನು ಕೊಟ್ಟು ಅವರ ಆಶೀರ್ವಾದವನ್ನು ಪಡೆದು ಗೌರಿ ಹಬ್ಬ, ನಾವು ಹರಿತಾಲಿಕಾ ಗೌರಿ ಅಂತ ಭಾದ್ರಪದ ಮಾಸದಲ್ಲಿ ಮಾಡ್ತೀವಿ. ಇದು ಸೌಭಾಗ್ಯ ಗೌರಿ ಅಂತ. ಸೌಭಾಗ್ಯ ಗೌರಿ ಹೆಸರೇ ಹೇಳ್ತಾ ಇದೆ, ಸೌಭಾಗ್ಯಗಳನ್ನು ಕರುಣಿಸ್ತಕ್ಕಂಥದ್ದು ಅಂತ. ಏನು ಸೌಭಾಗ್ಯ? ಓರ್ವ ಸ್ತ್ರೀಗೆ ಸೌಭಾಗ್ಯ ಅಂತಕ್ಕಂಥದ್ದು ಏನಪ್ಪ ಅಂದರೆ ಮಂಗಲ ದ್ರವ್ಯಗಳೇ, ಅರಿಶಿನ, ಕುಂಕುಮ, ಹೂವು, ಬಳೆ ಇವುಗಳನ್ನು ತೊಡುವುದು ಹಾಗೂ ದಾಂಪತ್ಯದಲ್ಲಿ ಅನುರಾಗ ಸಿದ್ಧಿ, ಇದು ಆಕೆಯ ಸೌಭಾಗ್ಯಗಳು. ಈಗ ಅದರ ಏನು ಅಪೇಕ್ಷೆಗಳು ಹಾಗೂ ಗುರಿಗಳು ಬದಲಾಗಿದೆ. ಸೌಭಾಗ್ಯ ಅಂತಂದರೆ ಒಂದಷ್ಟು ಹಣ ಹೆಚ್ಚಾಗಿ ಬ್ಯಾಂಕ್ ಬ್ಯಾಲೆನ್ಸ್ ಚೆನ್ನಾಗಿರಬೇಕು, ಓಡಾಡಲಿಕ್ಕೆ ಕಾರು, ದೊಡ್ಡ ಏನು ಐಷಾರಾಮಿ ಕಾರ್ ಇರಬೇಕು, ಅಥವಾ ಇನ್ನೇನೋ ವಿದೇಶದ ಸಂಚಾರ ಇತ್ಯಾದಿ ಇತ್ಯಾದಿ, ಇದನ್ನು ಸೌಭಾಗ್ಯ ಅಂದ್ಕೊಂಡ್ಬಿಟ್ಟಿದ್ದೀವಿ. ವಸ್ತುತಃ ಸೌಭಾಗ್ಯ ಯಾವುದು ಅಂದರೆ ಮನಸ್ಸಿನ ಆನಂದ. ನಾವು ಓಡಾಡೋದ್ರಿಂದ ಸಿಗುತ್ತಾ ಅಥವಾ ಸುಖವಾಗಿ ಯಾವುದೋ ಒಂದು ಕಡೆ ಕೂತ್ಕೊಳ್ಳೋದ್ರಿಂದ ಸಿಗುತ್ತಾ, ಕೆಲಸ ಮಾಡೋದ್ರಿಂದ ಸಿಗುತ್ತಾ, ಹಣ ಬರೋದ್ರಿಂದ ಸಿಗುತ್ತಾ, ಅದು ಅವರವರಿಗೆ ಸಂಬಂಧಿಸಿರ್ತಕ್ಕಂಥ ವಿಚಾರ.
ಮೂಲ ಉದ್ದೇಶ ಏನು ಅನ್ನೋದನ್ನು ಈ ಒಂದು ವ್ರತ ಹೇಳುತ್ತೆ. ನೀವು ಓಡಾಡ್ತಾ ಇದ್ದರೆ ಓಡಾಟ ಅದು ದೀರ್ಘಕಾಲದ ಸಂತೋಷ ಆಗೋದಿಲ್ಲ. ನೀವೊಂದು ಐಷಾರಾಮಿ ಕಾರ್ ತೊಗೊಂಡಿದ್ದೀರಾ ಅಂತಂದರೆ ಒಂದು ವರ್ಷ ಆ ಇನ್ಶೂರೆನ್ಸ್ ಬರೋವರೆಗೆ, ಆಮೇಲೆ ಏನು ಸಮಸ್ಯೆ, ಮತ್ತೆ ಅದೇ ಪೆಟ್ರೋಲ್ ಹಾಕ್ಸು, ಮತ್ತು ಇನ್ಶೂರೆನ್ಸ್ ಕಟ್ಟು, ಮತ್ತಿನ್ನೇನೇನೋ ಈ ಥರ ಸಮಸ್ಯೆಗಳು. ಈ ಸಮಸ್ಯೆಗಳಿಗಾಗಿ ಮತ್ತೆ ಓಟ. ಹೀಗಾಗಿ ಇವೆಲ್ಲ ತಾತ್ಕಾಲಿಕ ಸೌಭಾಗ್ಯ ಸಂಪತ್ತು ಅಂತ ಅಂದ್ಕೊಳ್ಬೇಕು. ನಿಜವಾದ ಸಂಪತ್ತು ಯಾವುದಪ್ಪ? ಇವುಗಳನ್ನು ಬಿಡ್ತಾ ಬರಬೇಕಂತೆ. ಈ ಐಷಾರಾಮಿ ಕಾರಿನ ಸವಾಸ ಸಾಕಪ್ಪ, ಪೆಟ್ರೋಲ್ ಹಾಕ್ಸೋಕ್ಕಾಗಲ್ಲ, ಅದಕ್ಕಾಗಿ ಮತ್ತೆ ಓಡು, ಮತ್ತೆ ಏನು ಕೆಲಸ ಮಾಡು, ಮತ್ತೆ ಕಷ್ಟಪಡು, ಅದು ಕಷ್ಟ, ಅದನ್ನು ಬಿಡ್ತಾ ಬಾ. ರಮಣ ಮಹರ್ಷಿಗಳು ಹೇಳ್ತಾರೆ, ಬಹಳ ಬಹಳ ಸುಂದರವಾದ ಮಾತುಗಳನ್ನು ಹೇಳ್ತಾರೆ ಅವರು. ಮನುಷ್ಯ ಆನಂದವಾಗಿರಲಿಕ್ಕೆ ಏನು ಬಹಳ ಮುಖ್ಯವಾದ ಸಾಧನ ಏನಪ್ಪ ಅಂತಂದರೆ, ಎಲ್ಲ ಅಪೇಕ್ಷೆಗಳನ್ನು ಬಿಟ್ಟರೆ ಒಂದು ಗಂಟು ಕಟ್ಟಿ ಅದನ್ನು ಎಸಿಬೇಕಂತ. ಆಗ ನಿಜವಾದ ಆನಂದದ ಪರಿಚಯವಾಗುತ್ತೆ ಅಂತ. ನೋಡಿ, ನೀವು ಅವರು ಸುಪ್ತ ಸ್ಥಿತಿ ಬಗ್ಗೆ ಬಹಳ ಹೇಳ್ತಾರೆ. ನೀವು ಚೆನ್ನಾಗಿ ನಿದ್ದೆ ಮಾಡುವ ಸಂದರ್ಭ ಇದೆಯಲ್ಲ, ಆಗ ನಿಮಗೆ ಯಾವ ಬೆಡ್ ಮೇಲೆ ಮಲಗಿದ್ದೀನಿ ಗೊತ್ತಿಲ್ಲ, ಯಾರ ಜೊತೆ ಗೊತ್ತಿಲ್ಲ, ನಾನೇನು ಗೊತ್ತಿಲ್ಲ, ಯಾವ ಮನೆ ಗೊತ್ತಿಲ್ಲ, ಐಷಾರಾಮಿನ ಯಾವುದೊಂದರ ಒಂದು ಅನುಭವ ಇರಲ್ಲ. ಅಲ್ಲಿ ಕೇವಲ ಆನಂದ ಇರುತ್ತೆ. ಮಲಗಿದ ಆನಂದ, ಆ ಪರಮಸುಖ, ಯಾವ ನೋವೂ ಇರಲ್ಲ. ಇದು ನಿಜವಾದದ್ದು. ಇದು ಎಚ್ಚರದಲ್ಲೂ ಆಗಿಬಿಟ್ರೆ, ಯಾವ ಸುಪ್ತಾವಸ್ಥೆ ಇದೆ ಅದು ಎಚ್ಚರದಲ್ಲೂ ಆದರೆ ಅದು ನಿಜವಾದ ಆನಂದ ಅಂತ. ಹೀಗಾಗಿ ಸೌಭಾಗ್ಯ ಗೌರಿಯನ್ನು ನಾವು ಏನಪ್ಪ ಪ್ರಾರ್ಥನೆ ಮಾಡಬೇಕು ಈ ದಿವಸ? ನಿಜವಾದ ಆನಂದ ಯಾವುದು ಅಂತ ನನಗೇನ ಚೆನ್ನಾಗಿ ನಿನಗೆ ಗೊತ್ತಿದೆ. ಹೀಗಾಗಿ ಸಮಯ ಸಂದರ್ಭ ನೋಡ್ಕೊಂಡು ನೀನೇ ನನ್ನ ಸುಖವಾಗಿಟ್ಬಿಡು ಅಂತ ಪ್ರಾರ್ಥನೆ ಮಾಡಬೇಕು. ಹೆಣ್ಣುಮಕ್ಕಳ ಸಂಕಲ್ಪ, ಟಾರ್ಗೆಟ್ ಫಿಕ್ಸ್ ಮಾಡೋದು ಈ ರೀತಿ ಮಾಡಿದ್ರೆ ಬಹಳ ಒಳ್ಳೆಯದು ಅಂತೂ. ಸಾಂಪ್ರದಾಯಿಕವಾಗಿ ದಿವಸ ಗೌರಿ ಆರಾಧನೆಯನ್ನು ಮಾಡಿ 4 ಜನ ಮುತ್ತೈದೆಯರನ್ನು ಕರೆದು ಅವರಿಗೆ ಗೌರವಿಸಿ ಅವರಿಗೆ ಹಿತವಾದದ್ದನ್ನು ಕೊಟ್ಟು ನೀವು ಎಲ್ಲರೂ ಕೂಡ ಕೇಳ್ಕೊಳ್ಳಿ ಭಗವತಿಯಲ್ಲಿ, ಆ ಮಹಾತಾಯಿ ಗೌರಿಯಲ್ಲಿ, ಏನಂತ, ನನಗೆ ಯಾವುದು ಆನಂದವೋ ಅದನ್ನು ನೀನು ಕರುಣಿಸು, ಹೆಚ್ಚು ಶ್ರಮ ಕೊಡಬೇಡ ನನಗೆ ಅಂತ ಪ್ರಾರ್ಥನೆ ಮಾಡಿಕೊಳ್ಳಿ. ಆ ತಾಯಿ ನಿಮ್ಮೆಲ್ಲರ ಸಂಕಲ್ಪವನ್ನು ಈಡೇರಿಸಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ಒಳ್ಳೆಯದಾಗಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.